karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಯಾವುದೇ ಮಠ ರೈತರಿಲ್ಲದೆ ಅಪೂರ್ಣ. ಅದು ಮಠ ಬೆಳೆದಿದೆ ಅಂತ ಹೇಳಿದ್ರೆ ರೈತರ ಕೊಡುಗೆ ಅಪಾರವಾದಿದೆ. ಈ ಬಿಸ್ನೆಸ್ ಮೆನ್ಗಳು ಕೊಡುಗೆ ಕೊಟ್ಟಿದ್ದಾರೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಅಧಿಕಾರಿಗಳು ಕೊಡುಗೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದ್ರೆ ರೈತ ತನ್ನ ಬೆವರಿನಿಂದ ತೆಗೆದಂತ ಧಾನ್ಯವನ್ನು ಕೊಟ್ಟು ಮಠವನ್ನು ಬೆಳೆಸಿದ್ದಾರೆ. ಹಂಗಾಗಿ ಎಲ್ಲ ಮಠಗಳು ರೈತರ ಬೆನ್ನಿಂದ ನಿಂತ್ಕೋಬೇಕಾದಂತ ಆದ್ಯ ಕರ್ತವ್ಯ ಮಾಡ್ಬೇಕಾಗಿದೆ. ಬಹುಶಃ ನೀರಿಲ್ಲ ಅಂತ ಹೇಳಿದ್ರೆ ನಾವ್ ಯಾರು ಇಲ್ವೇ ಇಲ್ಲ. ಬಹಳಷ್ಟು ಜನಕ್ಕೆ ನಿಮ್ಗೆ ಗೊತ್ತಿರೋ ಹಾಗೆ ಗಾಳಿ, ನೀರು, ಆಹಾರ. ಸೊ ಗಾಳಿ ಇಲ್ಲದೆ ಎಷ್ಟೊತ್ತು ಬೆಳಕ್ ಬದುಕ್ಬೋದು ನಾವು? ಒಂದ್ ನಿಮಿಷ ಮೂಗಿಟ್ಕೊಂಡ್ರೆ ಸಾಕು, ಪಕ್ಕದೊಂದು ಜಾಡ್ಸದೆ ಓದ್ಬಿಡ್ತೀವಿ ನಾವು. ಸೊ ಅದೇ ರೀತಿ ಗಾಳಿ ಬಿಟ್ಟು ನೆಕ್ಸ್ಟ್ ಇಂಪಾರ್ಟೆನ್ಸ್ ಇರೋಂಥದ್ದು ನೀರು. ಬೇಕಂದ್ರೆ ಎಂಟು ದಿನಗಳ ಕಾಲ ಬರೀ ನೀರು ಕುಡ್ಕೊಂಡು ಜೀವನ ಸಾಕ್ಬೋದು ಬೇಕಂದ್ರೆ. ಸೊ ನೀರಿಲ್ಲದೆ ಯಾರೂ ಜೀವನದ ಬಗ್ಗೆ ಯೋಚನೆ ಮಾಡಕ್ ಶಕ್ ಆಗದೇ ಇಲ್ಲ. ಹಂಗಾಗಿ ಅದರಲ್ಲೂ ರೈತರಿಗೆ, ರೈತರು ಅಂದ್ರೆ ನೀರ್ ಬೇಕೇ ಬೇಕು. ಆಮೇಲೆ ಬಹಳ ಜನಕ್ಕೆ ಏನಾಗ್ಬಿಟ್ಟಿದೆ ಈಗ ನಮ್ಗೆ ಈ ಸವಲತ್ತುಗಳು ಜಾಸ್ತಿ ಆಗಿ ದೌಲತ್ತುಗಳು ಜಾಸ್ತಿ ಆಗ್ಬಿಟ್ಟಿದೆ. ಬಹುಶಃ ನನ್ಗನ್ಸುತ್ತೆ ಇನ್ ಮುಂದೆ ಯಾರಾದ್ರೂ ಟ್ಯಾಕ್ಸ್ ನ ಫಿಕ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ ಸೈಜ್ ಬಿಲ್ಡಿಂಗ್ ನೋಡ್ಕೊಂಡು ಮಾಡೋದ್ ಬೇಕಲ್ಲ, ಎಷ್ಟು ನಲ್ಲಿ ಇದೆ ಅದ್ರ ಮೇಲೆ ಟ್ಯಾಕ್ಸ್ ಫಿಕ್ಸ್ ಮಾಡ್ಬೇಕು. ಯಾಕಂದ್ರೆ ನಲ್ಲಿ ಎಷ್ಟು ಜಾಸ್ತಿ ಇದೆ ಅಷ್ಟು ನೀರು ವೇಸ್ಟ್ ಮಾಡ್ತಾರೆ. ಆಮೇಲೆ ಯಾರ ಮನೇಲಿ ನೀರಿನ ಟ್ಯಾಂಕ್ ಜಾಸ್ತಿ ದೊಡ್ಡದಾಗಿ ಕಟ್ಟೋರೋ ಅವನು ಜಾಸ್ತಿ ಟ್ಯಾಕ್ಸ್ ಹಾಕ್ಬೇಕು. ಯಾಕಂದ್ರೆ ನೀರು ಟ್ಯಾಂಕ್ ಅಲ್ಲಿ ನೀರು ಜಾಸ್ತಿ ಇತ್ತು ಅಂದ್ರೆ ಜಾಸ್ತಿ ಖರ್ಚು ಮಾಡ್ತಾನೆ. ಒಂದು ಭೂಮಿ ಇದೆ, ಅದರಲ್ಲಿ ಆ ಭೂಮಿ ಇರೋಂಥದ್ದು ಐನೂರ ಹತ್ತು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಇದೆ ನಮ್ಗೆ. ಐನೂರ ಹತ್ತು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ನಮ್ಮ ಭೂಮಿ ಇದೆ. ಈ ಭೂಮಿಲಿ ಎಪ್ಪತ್ತು ಪರ್ಸೆಂಟ್ ನೀರಿದೆ. ಹಂಗಾದ್ಮೇಲೆ ಇನ್ನೇನಿದೆ ಸರ್, ಈ ಇದು ಯಾಕೆ ಬೇಕಾಗುತ್ತೆ ಸರ್ ನಿಮ್ದು ಆ, ವಿಚಾರಗೋಷ್ಠಿ? ಎಪ್ಪತ್ತು ಪರ್ಸೆಂಟ್ ನೀರಿದೆ, ಮೂವತ್ತು ಪರ್ಸೆಂಟ್ ಜಾಗ ಇದೆ, ಇನ್ನೇನು ಬೇಕು ಸರ್ ನಮ್ಗೆ ಅಂತ ಅನ್ಕೊಂಡಿದ್ದೀರಿ ನೀವು. ಅದು ಎಪ್ಪತ್ತು ಪರ್ಸೆಂಟ್ ನೀರಿದೆಯಲ್ಲ, ಎಲ್ಲ ನೀರು ನಿಮಗೆ ಲಭ್ಯತೆ ಆಗೋದಿಲ್ಲ. ಎಪ್ಪತ್ತು ಪರ್ಸೆಂಟ್ ನೀರಂದ್ರೆ ಮುನ್ನೂರ ಅರವತ್ತು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ನೀರಿದೆ ನಮಗೆ. ಸೊ ಅದರಿಂದ ನಮಗೆ ಜಾಗ ಎಷ್ಟೇ ದೊಡ್ಡದಿದ್ರು ನೀರಿನ ಕಮ್ಮಿ. ಸೊ ಈ ನೂರು ಪರ್ಸೆಂಟ್ ಅಂದ್ರೆ ಈಗ ಏನ್ ಮುನ್ನೂರ ಅರವತ್ತು ಸ್ಕ್ವೇರ್ ಕಿಲೋಮೀಟರ್ ನೀರಿದೆ, ಅದರಲ್ಲಿ ಸೊ ನೂರು ಪರ್ಸೆಂಟ್ ಅಂತ ಲೆಕ್ಕ ಹಾಕೊಂಡ್ರೆ ತೊಂಬತ್ತೇಳು ಪರ್ಸೆಂಟ್ ಅದು ನಮಗೆ ಲಭ್ಯತೆ ಇಲ್ಲ. ಎಷ್ಟು ಪರ್ಸೆಂಟು? ತೊಂಬತ್ತೇಳು ಪರ್ಸೆಂಟು. ಈ ನೀರೆಲ್ಲಪ್ಪ ಇದೆ ಅಂತ ಹೇಳಿದ್ರೆ ಸಮುದ್ರದಲ್ಲಿದೆ. ಆ ಸಮುದ್ರದ ನೀರನ್ನು ಕುಡಿಯಕ್ಕಾಯ್ತಿತ್ತ ನಿಮ್ಗೆ? ಕುಡಿಯಕ್ಕಾಗೋದಿಲ್ಲ. ಸೊ ನಿಮ್ಗೆ ಉಳಿದಿರೋಂಥದ್ದು ಕೇವಲ ಮೂರ್ ಪರ್ಸೆಂಟ್ ನೀರು ಮಾತ್ರ. ಆಮೇಲೆ ಮೂರ್ ಪರ್ಸೆಂಟ್ ನಿಮಗೆ ಲಭ್ಯತೆ ಇಲ್ಲ. ಅದ್ರ ಒಂದ್ ಪರ್ಸೆಂಟ್ ನೀರು ನಿಮ್ಗೆ ಗ್ಲೇಷಿಯರ್ಸ್ ಅಲ್ಲಿ ಇದೆ, ಹಿಮಾಲಯದಲ್ಲಿ ಆ ತಲುಪಿನಲ್ಲಿ ಅಂಜು ಮಂಜುಗಡ್ಡೆ ರೀತಿ ರೀತಿಲಿದೆ. ಸೊ ಹಂಗಾಗಿ ಆ ನೀರನ್ನ ನೀವು ತಗೊಳಕ್ ಸಾಧ್ಯವೇ ಇಲ್ಲ. ಅಪ್ಪಿತಪ್ಪಿ ಮಂಜುಗಡ್ಡೆ ಎಲ್ಲ ಕರಗ್ಬಿಟ್ರು ನಮ್ದು ಏನು ಲ್ಯಾಂಡ್ ಇದೆ ಕಡಿಮೆ ಆಗೋಗ್ಬಿಡುತ್ತೆ, ಅದು ಕರಗೂಬಾರ್ದು, ನಾವು ಉಪಯೋಗಿಸಕ್ಕೂ ಆಗೋದಿಲ್ಲ. ಅದು ಈಗೇನ್ ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಓಝಾನ್ ಲೇಯರ್ ಹೋಗ್ತಾ ಇದೆ, ಇದರಿಂದ ನಮ್ಮ ಹಿಮಗೆಡ್ಡೆಗಳೆಲ್ಲ ಕರಗ್ತಾವೆ, ಹಿಮಾಲಯ ಕರಗ್ತಾ ಇದೆ ಅಂತ ನಾವ್ ಹೇಳ್ತಾ ಇದೀವಲ್ಲ, ಬಿಡಿ ಸರ್ ಒಳ್ಳೇದಾಯ್ತು ನೀರ್ ಬಂದಿದೆ ಅಂತ ಅನ್ಕೊಳಂಗಿಲ್ಲ. ಆ ನೀರೇನಾದ್ರೂ ಬಂದು ಈಗ ಅಲ್ಲಿ ಶ್ರೀಲಂಕಾ ಈ ಕಡೆ ಎಲ್ಲ ಮುಚ್ಕೊಂಡು ಹೊರಟೋಗ್ಬಿಡ್ತಾರೆ ಸ್ವಲ್ಪ ದಿವಸ ಹೋದ್ರೆ, ಆ ನೀರಿನ ಮಟ್ಟ ಜಾಸ್ತಿ ಆಯ್ತಿದ್ದಂಗೆನೆ. ಸೊ ಹಂಗಾಗಿ ಅದನ್ನ ನಾವು ಉಳಿಸ್ಕೋಬೇಕಾಗ್ತದೆ. ಇನ್ನು ಉಳಿದಿರೋಂಥದ್ದು ನಮ್ಮ ಮೂರು ಮೂರು ಪರ್ಸೆಂಟ್ ಒಳಗಡೆ ನೀರಲ್ಲುವೆ ನಮ್ಗೆಲ್ಲಾ ನೀರು ಲಭ್ಯತೆ ಇಲ್ಲ. ಇದನ್ನ ನಾವು ಮನಸ್ಸಲ್ಲಿ ಇಟ್ಕೋಬೇಕಾಗ್ತದೆ. ನಮ್ಗಿರಂತ ಲಭ್ಯತೆ ನಿಜ ಹೇಳ್ಬೇಕು ಅಂತಂದ್ರೆ ಇನ್ನೊಂದ್ ಇನ್ನೊಂದು ಪರ್ಸೆಂಟ್ ಎಲ್ಲಪ್ಪ ಇದೆ ಅಂದ್ರೆ ಅಂತರ್ಜಲದಲ್ಲಿದೆ. ಆಮೇಲೆ ಇನ್ನೊಂದು ನಮ್ ನೀರಿನ ಸಮಸ್ಯೆ ಸ್ಟಾರ್ಟ್ ಆಗಿರೋದೇನಂದ್ರೆ, ನಾವ್ ಎಲ್ಲಿ ನೋಡಿ ಯಾವ ನದಿ ಕ್ಲೀನ್ ಆಗಿದೆ, ನೀವ್ ಹಿಂದೆ ಕಾಲುವೆಯಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿಡ್ತಿ ಕೈ ಹಿಂಗ್ ಅಂದ್ಬಿಟ್ಟು ನೀರ್ ಕುಡಿತೀರಿ, ಇವತ್ತು ಕುಡಿತೀರಾ? ಇವತ್ತು ಕುಡಿಯಕ್ ಆಗದೇ ಇಲ್ಲ ನೀವು. ಆ ನೀರನ್ನು ನಾವು ಮಲಿನ ಮಾಡ್ತಾ ಕುಂತಿದ್ದೇವೆ. ಸೊ ಹಂಗಾಗಿ ನಮಗೆ ಲಭ್ಯ ಇರುವಂತ ನೀರು ಬಹಳ ಕಡಿಮೆ. ಸೊ ಈ ಲಭ್ಯ ಇರುವಂತ ಮೂರ್ ಪರ್ಸೆಂಟ್ ನೀರಲ್ಲಿ ನಮ್ಗೆ ಉಪಯೋಗಕ್ಕೆ ಬರೋದು ಒಂದೇ ಪರ್ಸೆಂಟು, ಇನ್ನೊಂದು ಪರ್ಸೆಂಟ್ ಅಂತರ್ಜಲದಲ್ಲಿ ಇರೋದನ್ನ ನಾವು ಬಳಸಬಾರ್ದು. ಕಷ್ಟ ಬಂದಾಗ ಬಳಸ್ಕೋಬೇಕು. ನಿಮ್ ತಂದೆ ಸಾಸಿವೆ, ನಿಮ್ ತಾಯಿ ಸಾಸಿವೆ ಪೆಟ್ಟಿಗೆ ಒಳಗೆ ಒಂದಷ್ಟು ದುಡ್ಡು ಇಡ್ತಿದ್ರು, ಕಷ್ಟ ಬಂದಾಗ ಯಾರಿಗೂ ಗೊತ್ತಿಲ್ದಂಗೆ ಬೇಕಾದಾಗ ತಗೊಳ್ಳೋಣ ಅಂತ ಹೇಳಿ ಅದೇ ರೀಸನ್ ಅಲ್ಲಿ ಪೆಟ್ಟಿಗೆ ಇಡ್ತಿದ್ರು. ಉದ್ದೇಶ ಏನಪ್ಪಾ ಅಂದ್ರೆ ನೆಸೆಸಿಟಿ ಬಿದ್ದಾಗ ಬಳಸ್ಕೋಬೇಕು ಅಂತ ಹೇಳಿ. ಸೊ ಹಂಗಾಗಿ ಇರೋ ಒಂದು ಪರ್ಸೆಂಟ್ ನೀರ್ನ ನಾವು ಸರಿಯಾಗಿ ಸದ್ಬಳಕೆ ಮಾಡ್ಬೇಕು, ಪುನರ್ಮಿತ ಬಳಕೆ ಮಾಡ್ಬೇಕು, ಪುನರ್ಬಳಕೆ ಮಾಡ್ಬೇಕು. ಆ ಒಂದು ಪರಿಸ್ಥಿತಿ ಬಂದು ಇವಾಗೆಲ್ಲ ನೀರಿನ ಬಾಟ್ಲು ನೀವು ನೋಡ್ತಾ ಇದ್ದೀರಿ. ಹಿಂದೆ ನೀರಿನ ಬಾಟ್ಲು ನೋಡಿದ್ರ ನೀವು? ಇಲ್ವೇ ಇಲ್ಲ. ನೀವ್ ಹಿಂದೆ ನಿಮ್ ಮನೆಗೆ ಯಾರಾದ್ರೂ ಹಾಲು ತಂದು ಹಾಕಿದ್ರೆ ಎಷ್ಟು ನೀರ್ ಹಾಕಿದ್ಯಾ ಅಂತ ಕೇಳ್ತಿದ್ರಲ್ವಾ? ಇನ್ ಮುಂದೆ ಕೇಳಂಗೇ ಇಲ್ಲ ನೀವು. ಯಾಕಂದ್ರೆ ಹಾಲ್ಗಿಂತ ನೀರಿನ ರೇಟೇ ಜಾಸ್ತಿ ಅಲ್ಲ. ಆ ಒಂದು ಪರಿಸ್ಥಿತಿ ಬಂದು ನಿಂತ್ಕೋತಾ ಇದೆ ನಮ್ಗೆ. ಸೊ ನೀರಿನ ಆಮೇಲೆ ನೀರಿಲ್ಲ ಅಂದ್ರೆ ಕಷ್ಟ. ಯಾರಾದ್ರೂ ಇಪ್ಪತ್ತು ರೂಪಾಯಿ ಕೊಟ್ಟು ನೀರಿನ ಬಾಟ್ಲು, ಈಗ ಹಾಲಿನ ರೇಟ್ ಕಡಿಮೆ ಮಾಡಿ ಅಂತ ಕೇಳ್ತಿರಲ್ಲ, ಯಾರಾದ್ರೂ ನೀರಿನ ಬಾಟ್ಲು ಕಡಿಮೆ ಮಾಡಿ ಅಂತ ಕೇಳಿದ್ದೀರಾ ನೀವು? ಸುಮ್ಮನೆ ಕೊಟ್ಬಿಟ್ಟು ಕೈ ಮುಗಿದು ಕೊಟ್ಬಿಟ್ಟು ಬರ್ತಾ ಇದ್ವಿ ನಾವು. ನಮ್ಮ ಪರಿಸ್ಥಿತಿ ಹಂಗಾಗಿದೆ. ಇವತ್ತು ಒಂದು ಹಾಲಿನಗಿಂತ ನೀರೇ ಜಾಸ್ತಿ ಆಗೋಗಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಇನ್ ಮುಂದೆ ನೀರ್ ಹಾಲ್ಗೆ ನೀರ್ ಹಾಕಂತ ಪರಿಸ್ಥಿತಿ ಬರೋದಿಲ್ಲ. ಸೊ ಇದು ಆಮೇಲೆ ಎರಡನೇದಾಗಿ ಇರೋ ಒಂದು ಪರ್ಸೆಂಟ್ ನೀರು ನಾವು ಯಾವ್ಯಾವ್ದಕ್ಕೆ ಬಳಸ್ತಾ ಇದ್ದೀವಿ? ತೊಂಬತ್ತು ಪರ್ಸೆಂಟ್ ಅಗ್ರಿಕಲ್ಚರ್ಗೆ. ಇವತ್ತು ಯಾಕೆ ಈ ಒಂದು ಗೋಷ್ಠಿ ಬಹಳ ಪ್ರಮುಖವಾಗಿದೆ ಅಂತ ಹೇಳಿದ್ರೆ, ನಮ್ಮ ಲಭ್ಯ ಇರುವಂತ ನೂರು ಪರ್ಸೆಂಟ್ ನೀರಲ್ಲಿ ತೊಂಬತ್ತು ಪರ್ಸೆಂಟ್ ಕೃಷಿಗೆ ಬಳಸ್ತಾ ಇದ್ದೀವಿ.
ಆ ತೊಂಬತ್ತು ಪರ್ಸೆಂಟ್ ಕೃಷಿಗೆ ಬಳಸ್ತಾ ಇರೋದ್ರಿಂದ ನಾವು ಸ್ವಲ್ಪ ಎಚ್ಚೆತ್ಕೊಂಡು ನಾವು ಕೆಲಸ ಮಾಡ್ಬೇಕಾಗ್ತತೆ. ಇಲ್ಲದೆ ಹೋದ್ರೆ ಯಾಕೆ ನಾವು ಕೃಷಿಲಿ ನಾವು ಸದ್ಬಳಕೆ ಮಾಡ್ಬೇಕು ಅನ್ನೋದು ತಿಳ್ಕೊಂಡು. ಬಹಳಷ್ಟು ಜನ ರೈತರಿಗೆ ಏನಾಗಿದೆ, ಈಗ ನೀರಿಗೆ ಬೆಲೆನೇ ಇಲ್ಲ. ನಿಮ್ಗೆ ಫ್ರೀ ನೀರ್ ಬರ್ತಾ ಇದೆ, ಏನೋ ಹೋಗ್ತಾ ಇದೆ, ನೀರ್ ಕಟ್ಬಿಟ್ಟು ಬಿಟ್ಬಿಡೋದು. ಬಹುಶಃ ನಿಮ್ಗೆ ಆಶ್ಚರ್ಯ ಪಡ್ಬೋದು, ನಮ್ಮ ಮಂಡ್ಯ ಮದ್ದೂರು ಆ ಕಡೆ ಎಲ್ಲ ನೀರು ಏನು ತಮಿಳ್ನಾಡಿಗೆ ಹೋಗ್ತೈತಲ್ಲ ನೀರು, ಅವರು ರೈತರು ಬಹಳ ಖುಷಿಯಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಬರೀ ನೀರ್ ಬರ್ತಾ ಇಲ್ಲ ಅವ್ರಿಗೆ, ನಿಮ್ ಗದ್ದೆಗಳಿಂದ ನೀವು ಹಾಕಿರೋ ಗೊಬ್ಬರನೂ ಹೋಗ್ತಾ ಇದೆ. ರಾತ್ರಿ ನೀರ್ ಕಟ್ಬಿಡೋದು, ಮನೆಗೆ ಹೋಗಿ ಮನಿಕೊಂಡ್ಬಿಡೋದು. ಸೊ ಗೊಬ್ಬರ ಸಮೇತವಾಗಿ ನೀರು ಹೋಯ್ತಾ ಇದೆ, ಅವ್ರು ನಿಮ್ ನೀರು ಇಟ್ಕೊಂಡು ಅವ್ರು ಬೆಳೆ ಬೆಳ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ರೇಷನ್ ಅಲ್ಲಿ ನಿಮ್ಗೆ ಇವಾಗೆಲ್ಲ ರೇಷನ್ ಅಲ್ಲಿ ಏನೇನ್ ಕೊಡ್ತಾರೆ? ಅಕ್ಕಿ, ಗೋಧಿ, ರಾಗಿ ಅವು ಇವು ಕೊಡ್ತಾರೆ. ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ನೀರು ರೇಷನ್ ಅಲ್ಲಿ ಕೊಡಂತ ಪರಿಸ್ಥಿತಿ ಬರುತ್ತೆ. ಕುಡಿಯಕ್ಕೆ ಎರಡು ಲೀಟರ್ ನೀರು ಒಬ್ಬನಿಗೆ, ಸ್ನಾನ ಮಾಡಕ್ ನಾಲ್ಕು ಲೀಟರ್, ಅದು ಬೇರೆ ತರ ನೀರು, ಬಟ್ಟೆ ಒಗೆಯಕ್ಕೆ ಬೇರೆ ತರ ನೀರು, ಈ ತರ ಬರಂತ ಪರಿಸ್ಥಿತಿ. ನಿಮ್ ತಮಾಷೆ ಅನ್ಸ್ಬೋದು ನಿಮಗೆ, ಬಟ್ ವಾಸ್ತವ ಸತ್ಯ ಇನ್ ಮುಂದೆ ಬರುತ್ತೆ. ಬಟ್ ಈಗಿಂದ ನಾವು ಎಚ್ಚೆತ್ಕೋಬೇಕಾಗ್ತದೆ. ಆಮೇಲೆ ಈಗ ಹೆಣ್ಮಕ್ಳು, ಈಗ ಬಹಳಷ್ಟು ಜನ ಈಗ ತಲೆಗೆ ಎಣ್ಣೆ ಹಾಕುತ್ತಿದ್ರಿ ನೀವು, ಇನ್ ಮುಂದೆ ಎಣ್ಣೆ ಹಾಕೊಳ್ಳಂಗಿಲ್ಲ ನೀವು, ಹೊಟ್ಟೆಗಂತೂ ಹಾಕೊಳ್ಳಂಗಿಲ್ಲ ಬಿಡಿ, ಅದು ಪ್ರಶ್ನೆ ಬೇರೆ. ಯಾಕೆ ತಲೆಗೆ ಎಣ್ಣೆ ಹಾಕ್ಬಾರ್ದು ಅಂತ ಹೇಳಿದ್ರೆ, ತಲೆಗೆ ಎಣ್ಣೆ ಹಾಕುತ್ತೆ ಅಂತಂದ್ರೆ ನೀವು ಸ್ನಾನ ಮಾಡ್ಬೇಕು ಅಂತಂದ್ರೆ ನೀರ್ ಜಾಸ್ತಿ ಬೇಕು, ಸೀಗೆಕಾಯಿ ಹಾಕ್ತೀರಿ, ತಿರ್ಗಾ ಅದಕ್ಕೆ ನೀರ್ ಜಾಸ್ತಿ ಬೇಕು. ಆ ಇನ್ ಮುಂದೆ ಎಲ್ಲರೂ ಶಾರ್ಟ್ ಕಟಿಂಗ್, ಏನ್ ಸಮ್ಮರ್ ಕಟಿಂಗು, ಮಿಲಿಟರಿ ಕಟಿಂಗ್ ಮಾಡ್ಬೇಕಾಗ್ತತೆ. ದಯಮಾಡಿ ನೀರ್ನ ಬೇಕು, ಇನ್ ಮುಂದೆ ದುಡ್ಡು ಸಿಗ್ಬೋದು, ನೀರ್ ಸಿಗೋದಿಲ್ಲ. ಗಾಂಧೀಜಿ ಅವಾಗ್ಲೇ ಹೇಳಿದ್ರು, ದುಡ್ಡನ್ನ ನೀವು ಬಹಳ ಜನ ಏನ್ ಮಾಡ್ತೀರಿ, ನೀರ್ನ ಹೆಂಗೆಂಗೋ ಖರ್ಚು ಮಾಡಂತ ಯೋಚನೆ ಮಾಡ್ತಿದ್ದಿಲ್ಲ. ಇನ್ ಮುಂದೆ ನೀವೇನಾದ್ರು ಒಂದು ಮಗ್ಗು ನೀರ್ ಎಷ್ಟೇ ಅಂದ್ರೆ ಬಿಸ್ಲೆರಿ ಬಾಟ್ಲ್ ಲೆಕ್ಕ ಹಾಕೊಳ್ಳಿ, ಇಪ್ಪತ್ತು ರೂಪಾಯಿ ಹೋಯ್ತು. ಇನ್ ಮುಂದೆ ನೀರ್ನ ದುಡ್ಡು ತರ ಖರ್ಚು ಮಾಡ್ಬೇಕಾಗ್ತತೆ, ಆಗ ಮಾತ್ರ ಆಗ್ತತೆ. ಮುಂದಿನ ದಿನಗಳಲ್ಲಿ ಈ ನೀರಿನ ಸಮಸ್ಯೆ ಜಾಸ್ತಿ ಆಗೋದಂತೂ ಗ್ಯಾರಂಟಿ, ಕಡಿಮೆ ಅಂತೂ ಆಗಕ್ ಸಾಧ್ಯವೇ ಇಲ್ಲ. ಜನಸಂಖ್ಯೆ ಜಾಸ್ತಿ ಆಗೇ ಆಗ್ತಾ ಇದೆ, ನೀರ್ನ ಮಲಿನ ಮಾಡ್ತಾ ಇದ್ದೀವಿ, ಸರಿಯಾಗಿ ಮಳೆ ಬರ್ತಾ ಇಲ್ಲ, ಎಲ್ಲೆಲ್ಲೋ ಮಳೆ ಬರ್ತೈತೆ, ಬೇಕಾದಾಗ ಬರೋದಿಲ್ಲ. ಹಿಂಗೆಲ್ಲ ಆಗಿರೋದ್ರಿಂದ ನೀರಿನ ಸಮಸ್ಯೆನ ನಾವು ಈಗ್ಲಿಂದಾನೇ ಅರ್ಥ ಮಾಡ್ಕೊಂಡು ಕಷ್ಟ ಬಂದಾಗಿ ಆ, ಒದ್ದಾಡೋದ್ರಲ್ಲಿ ಈಗ್ಲೇನೆ ನಾವು ಎಚ್ಚೆಚ್ಕೊಂಡಿದ್ದೇನೆ ನಾವು ಪ್ಲಾನ್ ಔಟ್ ಮಾಡ್ಬೇಕು. ಬಹುಶಃ ರೈತರ ನನ್ನ ಮನವಿ ಒಂದೇ ಒಂದು, ಈಗ ಎಫ್ ಪಿ ಒ ಅಂತ ಹೇಳಿದ್ದೇನೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಎಫ್ ಪಿ ಒ ಅಂತ ಒಂದು ಸ್ಕೀಮ್ ಇದೆ, ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನೀವು ಬರೀ ನನ್ ವಿಚಿತ್ರ ಅಂದ್ರೆ ಈ ಪ್ರಪಂಚದಲ್ಲಿ ಯಾವ ಸಮಸ್ಯೆ ಬೇಕಂದ್ರೂ ಸಾಲ್ವ್ ಮಾಡ್ಬೋದು, ಬಟ್ ರೈತರ ಸಮಸ್ಯೆ ಸಾಲ್ವ್ ಮಾಡಕ್ ಆಯ್ತಾ ಇಲ್ವೇ? ಹಿಂದೆ ಏನಿತ್ತು ಅದೇ, ನೀವು ಅದನ್ನೇ ಹೇಳ್ಕೊಂಡು ಬಂದಿದ್ದೀರಿ, ನಮ್ಗೆ ಬೆಲೆ ಕೊಡಿ, ಮತ್ತೆ ಮತ್ತೆ ಮೋಸ ಮಾಡ್ತಾವನೆ, ರೈತರು ಸರಿಯಾಗಿ ಸಿಗ್ತಿಲ್ಲ, ಸೀಡ್ ಸಿಗ್ತಾ ಇಲ್ಲ, ಫರ್ಟಿಲೈಸರ್ ಸಿಗ್ತಾ ಇಲ್ಲ. ಏನ್ ಇದಕ್ಕೆ ಪರಿಹಾರ ಇಲ್ವಾ? ಇದೆ. ಯಾರಿಗೂ ಬೇಕಾಗಿಲ್ಲ, ಯಾರಿಗೂ ಈ ಪರಿಹಾರ ಬೇಕಾಗಿಲ್ಲ, ರೈತರಿಗೂ ಬೇಕಾಗಿಲ್ಲ. ನೀವು ಮನ್ಸು ಮಾಡಿದ್ರೆ ರೈತರು ಪರಿಹಾರ ಹುಡ್ಕಕ್ಕೆ ಅವಕಾಶ ಇದೆ.